ನಮಸ್ಕಾರ ಸ್ನೇಹಿತರೆ, Indian tv Haveri ಗೆ ಸ್ವಾಗತ. ಹಾನಗಲ್ ತಾಲೂಕಿನ ಬೆಳಗಾಲ್ಪೇಟೆ ಗ್ರಾಮದಲ್ಲಿ ಇಂದು ಸೋಮವಾರ ದಿನ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂತಹ ಒಂದು ಎಕರೆ ಹನ್ನೊಂದು ಗುಂಟೆ ಆಸ್ತಿಯನ್ನು ಬೇರೆಯವರಿಂದ ಕಬ್ಜಾ ವಾಪಸ್ ಪಡೆದಿದ್ದಾರೆ. ವಕ್ಫ್ ಬೋರ್ಡ್ ಮಂಡಳಿಯ ಹಾವೇರಿ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಇಂದು ಬೆಳಗಾಲ್ಪೇಟೆ ಗ್ರಾಮದಲ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ ಆಸ್ತಿಯನ್ನು ಆ ಜಮೀನಿನಲ್ಲಿ ಗ್ರಾಮಸ್ಥರು ಎಲ್ಲರೂ ಸೇರಿ ತನ್ನ ಕಬ್ಜಾ ತಗೊಂಡು ಆ ಜಮೀನು ಮೇಲೆ ಇಂದು ಜಶ್ನೆ ಈದ್ ಮಿಲಾದುನ್ನಬಿ ಜೆಂಡಾ ಏರಿಸುವ ಕಾರ್ಯಕ್ರಮ ನಡೆಸಲಾಯಿತು. ಹೌದು ಸ್ನೇಹಿತರೆ, ಈ ಜಮೀನು ಗೆಜೆಟ್ ಪ್ರಕಾರ ವಕ್ಫ್ ಮಂಡಳಿಗೆ ಸಂಬಂಧಪಟ್ಟಿದ್ದು ಇರುತ್ತದೆ. ವಕ್ಫ್ ಬೋರ್ಡ್ ಮಂಡಳಿಯ ಹಾವೇರಿ ಜಿಲ್ಲಾ ಅಧ್ಯಕ್ಷರಾದ ನಾಸಿರ್ ಪಠಾಣ್ ಅವರು ಈ ಆಸ್ತಿಯನ್ನು ವಕ್ಫ್ ಬೋರ್ಡ್ ಮಂಡಳಿಗೆ ಸಂಬಂಧಪಟ್ಟಿದ್ದು ಇರುತ್ತದೆ. ಈ ಆಸ್ತಿ ಮೇಲೆ ಯಾರೂ ಕೂಡ ಮಾಲೀಕತ್ವದ ಹಕ್ಕನ್ನು ನಡೆಸಬಾರದು. ಒಂದು ವೇಳೆ ಯಾರೂ ಈ ಥರ ಕಂಡುಬಂದಲ್ಲಿ ಅವರ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಹಾವೇರಿ ಜಿಲ್ಲಾ ವಕ್ಫ್ ಬೋರ್ಡ್ ಮಂಡಳಿಯ ಅಧ್ಯಕ್ಷರಾದ ನಾಸಿರ್ ಪಠಾಣ್ ಹಾಗೂ ವಕ್ಫ್ ಬೋರ್ಡ್ ಮಂಡಳಿಯ ಉಪಾಧ್ಯಕ್ಷರಾದ M M Mulla, Karnataka Muslim development forum ಸಂಸ್ಥಾಪಕರಾದ ಶೌಕತ್ ಅಲಿ ಬಂಕಾಪುರ್ ಹಾಗೂ ಗ್ರಾಮದ ಎಲ್ಲ ಹಿರಿಯ ನಾಗರಿಕರು ಕೂಡ ಉಪಸ್ಥಿತರಿದ್ದರು. ನೋಡ್ತಾ ಇರಿ ಖಲಂದರ್ ಮಾಸೂರ್ ಜೊತೆ Indian tv Haveri.
Haveri ಜಿಲ್ಲೆ ಬೆಳಗಾಲ್ಪೇಟೆಯ ಸರ್ವೆ ನಂಬರ್ ಒಂದೂರ ಅರವತ್ತಾರು. ಈ ಸರ್ವೆ ನಂಬರ್ ಏನೈತಲ್ಲ ಸರ್, ನಮ್ಮ ಗೆಜೆಟ್ ಅಲ್ಲಿ ವಕ್ಫ್ ಆಸ್ತಿ ಆಗಿದೆ. ಇದು ಖೈರಾತ್ ಜಮೀನ್. ಈ ಒಂದು ಪ್ರಾಪರ್ಟಿ ಒಂದ್ ಎಕರೆ ಹನ್ನೊಂದು ಗುಂಟೆ ಏನಿದೆ ಅಲ್ಲ, ಊರಿಗೆ ಹಚ್ಕೊಂಡಿರೋದ್ರಿಂದ, ಪ್ರೈಮ್ ಪ್ರಾಪರ್ಟಿ ಇರೋದ್ರಿಂದ, ಇಲ್ಲಿ ಯಾವುದೇ ರೀತಿ ಡೆವಲಪ್ಮೆಂಟ್ ವರ್ಕ್ ನಮ್ಮ ಸಮಾಜದಿಂದ ಆಗಿಲ್ಲದ್ರಿಂದ, ಇಲ್ಲಿ ಸಮಾಜದವರೆಲ್ಲರೂ ಸೇರಿ ಆ ಒಂದು ಕಬ್ಜಾ ಇದ್ದಂಥವರಿಗೆ ಮನವೊಲಿಸಿ ಒಂದ್ ಎಕರೆ ಹನ್ನೊಂದು ಗುಂಟೆ ಬಿಟ್ಟು ಕೊಡುವಂತ ವ್ಯವಸ್ಥೆ ಮಾಡಿದ್ರು. ಆದ್ರೆ ಒಂದು ಎಕರೆ ಹನ್ನೊಂದು ಗುಂಟೆ ಅಲ್ಲ, ಮೂವತ್ತು ಗುಂಟೆ ಬಿಟ್ಟು ಕೊಡ್ತೀನಿ ಅಂತ ಅವ್ರೇನು ಹೇಳಿದ್ರಂತೆ. ಆದ್ರೂ ಕೂಡ ಅವ್ರು ಮನವೊಲಿಸಿ ಇವರೇನೆಲ್ಲ ಒಂದ್ ಎಕರೆ ಹನ್ನೊಂದು ಗುಂಟೆ ಬಿಟ್ಟು ಕೊಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಮುಂಬರೋ ದಿನಗಳಲ್ಲಿ ಅವ್ರಿಗೂ ಕೂಡ ದೇವರು ಒಳ್ಳೆಯ ಒಂದು ಅವರ ಯಾವುದಾದ್ರೂ ಉದ್ಯೋಗದಲ್ಲಿ ಏನಾದರೂ ಒಳ್ಳೇದು ಮಾಡಲಿ ಅಂತೇಳಿ ನಾವೊಂದು ಶುಭ ಹಾರೈಸ್ಕೊಳ್ತಾ, ಈ ಒಂದು ಜಮೀನನ್ನು ನಾವೆಲ್ಲರೂ ಗ್ರಾಮಸ್ಥರ ಸಮ್ಮುಖದಲ್ಲಿ, ನಾನು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿ ಮತ್ತು ನನ್ನ ತಾಯಂದಿರೆಲ್ಲರ ಸಮ್ಮುಖದಲ್ಲಿ, ನಮ್ಮ ವಕ್ಫ್ ಉಪಾಧ್ಯಕ್ಷರಾದಂಥ ಮುಲ್ಲಾ ಅವ್ರ ಸಮ್ಮುಖದಲ್ಲಿ, ಎಲ್ಲರ ಸಮ್ಮುಖದಲ್ಲಿಯೂ ಕೂಡ ಈ ಒಂದು ನಮ್ಮ ನಬಿ ಜೆಂಡಾ ಅಂತೀವಿ ನಾವು, ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ತಿಂಗಳಿದು. ಆವತ್ತಿ ಮಿಲಾದ್ನ ಜೆಂಡಾ ಅಂತೇಳಿ ಹಾರಿಸಿ ನಮ್ಮ ಕಬ್ಜೆಗೆ ತೆಗೆದುಕೊಂಡಿದ್ದೀವಿ ಮತ್ತು ನಮ್ಮ ಬೋರ್ಡನ್ನು ಹಾಕಿದ್ದೀವಿ. ಅಂಜುಮನೆ ಇಸ್ಲಾಂ ಬೆಳಗಲ್ಪೇಟೆ ಸರ್ವೆ ನಂಬರ್ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಅಂತ ಬೋರ್ಡ್ ಹಾಕಿದ್ದೀವಿ. ಈ ಸಮಾಜಕ್ಕೆ ಆಸ್ತಿಯನ್ನ ಕಬ್ಜಾ ತೆಗೆದುಕೊಂಡು ಆ ಆಸ್ತಿಯನ್ನ ವಕ್ಫ್ ಬೋರ್ಡಲ್ಲಿಗೆ ಕಬ್ಜಾನ ಕೊಟ್ಟಿದ್ದಾರೆ. ಈಗ ನಾವು ಬಂದಿರೋಂಥ ಮುಂದೆ ಬೆಳವಣಿಗೆ ಏನಂತಂದ್ರೆ, ಇಲ್ಲಿ ಯಾರಾದರೂ ಹೊಸ ಅಭಿವೃದ್ಧಿ ಸಮಾಜಕ್ಕೆ ಆಗುವಂಥ ಕಾಲೇಜಸ್ ಆಗಲಿ, ಸಮಾಜಕ್ಕೆ ಉಪಯೋಗ ಆಗುವಂಥ ಹಾಸ್ಟೆಲ್ಸ್ ಆಗಲಿ, ಸಮಾಜಕ್ಕೆ ಉಪಯೋಗ ಆಗುವಂಥ ಶಾದಿ ಹಾಲ್ ಆಗಲಿ, ಸಮಾಜಕ್ಕೆ ಉಪಯೋಗ ಆಗುವಂಥ ಯಾವುದಾದ್ರು ದಾರುಲ್ ಉಲೂಮ್ ಮದರ್ಸ ಆಗಲಿ, ಈ ರೀತಿಯಾದ ಕಟ್ಟುವಂಥ ವ್ಯವಸ್ಥೆಯನ್ನು ಅವರೆಲ್ಲ ಸಮಾಜದವರು, ಊರಿನ ಸಮಾಜದವರು ಒಂದುಗೂಡಿ ನಿರ್ಧಾರ ಮಾಡಿದ್ರೆ ಅದಕ್ಕೆ ನಾವು ಸಂ ಕಂಕಣಬದ್ಧರಾಗಿ ಅವ್ರ ಜೊತೆ ಕೊಡುವಂಥ ಸಾಥ್ ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಸರ್.
ಒಟ್ಟು ತಾಲೂಕಿನೊಳಗೆ ಎಷ್ಟು ವಕ್ಫ್ ಇವು
ಸರ್, ತಾಲೂಕು ನಮ್ಮ ನಿಮ್ಮ ಹಾನಗಲ್ ತಾಲೂಕಿನಲ್ಲಿ ಸುಮಾರು ಬೆಳಗಾಲ್ಪೇಟೆ ಹಿಡೀರಿ, ಆಮೇಲೆ ನಮ್ಮ
ಹಾನಗಲ್ ತಾಲೂಕು?
ನೆರೆಗಲ್ ಹತ್ರ ಮುಂದೆ ಒಂದು ಒಂದು ಅದು ಅದನ್ನ ಇಡ್ರಿ, ಅಲ್ಲಾಪುರ ಹಿಡೀರಿ, ಆಮೇಲೆ ಮತ್ತೆ ನಿಮ್ಮ ನಮ್ಮ ಆಡೂರ್ನಾಗ ಒಂದು ಹೊಡೀರಿ. ಆಮೇಲೆ ಸುಮಾರಷ್ಟು ಒಂದು ಎಪ್ಪತ್ತು ಅಲ್ಲಿ ಎಪ್ಪತ್ನಾಲ್ಕು ಅಲ್ರಿ ಜಾಸ್ತಿ ಅದಾವ. ನೂರ ಅಂದ್ರೆ ನೂರ ಮೂವತ್ತ್ನಾಲ್ಕು ಪ್ರಾಪರ್ಟೀಸ್ ಮೋಸ್ಟ್ಲಿ ಇದರಲ್ಲಿ ಲಿಟಿಗೇಷನ್ ಇದಾವೆ ಸರ್. ಹಾನಗಲ್ ತಾಲೂಕಿನಾಗ ಹಾನಗಲ್ ತಾಲೂಕಿನಾಗ ಲಿಟಿಗೇಷನ್ಸ್ ಇದಾವೆ.
ಹಾನಗಲ್ ತಾಲೂಕಿನಲ್ಲಿ ನಿಮ್ಮ ಒಪ್ತದ್ದು ಆಸ್ತಿಗಳು
ವಕ್ಫ್ ಆಸ್ತಿನೇ ಸರ್. ವಕ್ಫ್ ಆಸ್ತಿ ಅಂತಂದ್ರೆ ಎಲ್ಲರಿಗೂ ಏನಾಕತಿ, ಒಂದು ತಪ್ಪು ಕಲ್ ತಪ್ಪು ಕಲ್ಪನೆ ಐತಿ. ಗೌರ್ಮೆಂಟಿಂದ ನಾವು ದಾನವಾಗಿ ಒಂದು ನಮ್ಮ ಸಮಾಜದವರು, ಮುಸಲ್ಮಾನರ ಸಮಾಜದವರು ಮುಸಲ್ಮಾನ್ ಸಮಾಜಕ್ಕಾಗಿ ಚಂದ ಒಬಿಸಿ ಆಗಲಿ, ಅವರು ದುಡ್ಡನ್ನು ಎಬ್ಬಿಸಿ ಕೊಟ್ಟು ಜಮೀನ ಖರೀದಿ ಮಾಡಿ ವಕ್ಫ್ಗೆ ಸ್ಥಳ ಇದು ಮಾಡಿರ್ತಾರೆ, ರಿಜಿಸ್ಟರ್ ರಿಜಿಸ್ಟರ್ ಮಾಡಿರ್ತಾರೆ. ಅಂಥ ಆಸ್ತಿಗಳಲ್ಲಿ ಬಹಳಷ್ಟು ಆಸ್ತಿಗಳು ಲಿಟಿಗೇಷನ್ ಇದಾವೆ, ಬೇರೆ ಬೇರೆ ಕಬ್ಜಾದಲ್ಲಿ ಇದಾವೆ.
ಅತಿಕ್ರಮಣ ಆಗಿದೆ
ಅದಾವ. ಈ ಇದೇ ತಿಂಗಳಲ್ಲಿ ನಾವು ಮೆಡ್ಲೇರಿಯಲ್ಲಿಯೂ ಕೂಡ ನಮ್ಮದು ಸುಮಾರು ಒಂದು ಮೂರು ಎಕರೆ ಜಮೀನನ್ನು
ಸರ್. ಜಿಲ್ಲೆಯಲ್ಲಿ ಎಷ್ಟು ಅದಾವ ಸರ್ ಇಂಥ ಪ್ರಕರಣ?
ಜಿಲ್ಲೆಯಲ್ಲಿ ಟೋಟಲ್ ನಮ್ಮ ಇರೋವು ಮೂರು ಸಾವಿರದ ಏಳ್ನೂರ ಎಂಬತ್ತೆರಡು ಆಸ್ತಿ.